So ನೀವು ಒಂದು ಜ್ಯೂಸಲ್ಲಿ ಇಷ್ಟು ಶುಗರ್ನ ತಿಂತಾ ಇದ್ದೀರಾ. ಅದಕ್ಕೆ ಇಲ್ಲಿ ಗಲೀಜ್ ನೀರು ತಗೋತಾ ಇದ್ದೀನಿ. ಸೊ ಇವಾಗ ನೀವೇನ್ ನೋಡಿದ್ರಿ, ಈ ನೀರ್ನ ಕುಡಿಬೋದಾ? ಈ ನೀರ್ನ ಕುಡಿಬೋದಾ? ಇಲ್ಲ ಈ ನೀರ್ ಕುಡಿಬೋದಾ? ನಾನಿವತ್ತು ಡಿಫ್ರೆಂಟ್ ಲೊಕೇಶನ್ಸ್ಗೆ ಹೋಗಿ ವಾಟರ್ the impurity check ಮಾಡ್ತಾ ಇದ್ದೀನಿ. ಡಬ್ಲ್ಯೂ ಎಚ್ ಒ ಪ್ರಕಾರ zero to one fifty level ಬಂದ್ರೆ ಅದು ಎಕ್ಸಲೆಂಟ್ ಅಂತ, ನೂರೈವತ್ತರಿಂದ ಮುನ್ನೂರು ಒಳಗಡೆ ಬಂದ್ರೆ ಎಲ್ಲ ನ್ಯೂಟ್ರಿಯೆಂಟ್ಸ್ ಮತ್ತೆ ಮಿನರಲ್ಸ್ ಬ್ಯಾಲೆನ್ಸ್ ಆಗಿದೆ ಅಂತ, three hundred to six hundred ಬಂದ್ರೆ ಅಕ್ಸೆಪ್ಟಬಲ್, ಬಟ್ ಆರ್ನೂರಕ್ಕಿಂತ ಜಾಸ್ತಿ ಬಂದ್ರೆ ಅದು ಅನ್ಸೇಫ್ ಕುಡಿಯೋದಕ್ಕೆ. ಸೊ ಬನ್ನಿ ಇದರಲ್ಲಿ ಚೆಕ್ ಮಾಡೋಣ ಯಾವುದು ಸಿಕ್ಸ್ ಹಂಡ್ರೆಡ್ ಗಿಂತ ಮೇಲ್ ಹೋಗುತ್ತೆ ಅಂತ. ಸೊ ಅದಕ್ಕೆ ಟಿ ಡಿ ಎಸ್ ಮೀಟರ್ ಕೂಡ ತಗೊಂಡ್ ಬಂದಿದ್ದೀನಿ. ಸೊ ಇದ್ರಲ್ಲಿ ಗೊತ್ತಾಗುತ್ತೆ ನೂರೈವತ್ತು ಒಳಗಡೆ ಬಂದ್ರೆ ಅದು ಕುಡಿಯೋ ನೀರು ಅಂತ. ಸೊ ನೀರ್ ನೋಡಕ್ ಮಾತ್ರ ಗ್ರೀನ್ ಕಾಣ್ತಾ ಇದೆ, ಸ್ವಲ್ಪ ಲೈಟ್ ಗ್ರೀನ್ ಕಾಣ್ತಾ ಇದೆ, ಬಟ್ ಫುಲ್ ಪ್ಯೂರ್ ಆಗಿದೆ. ಈಗ T D S meter check ಮಾಡೋಣ. ಏ ಅರವತ್ತೆರಡು, ಓಕೆ ಅರವತ್ತೊಂದು, ಟಿ ಡಿ ಎಸ್ ಮೀಟರ್ ಅರವತ್ತೊಂದು ನೀರಿದೆ. ಸೊ ಇದು ಸೇಫ್ ಲಿಮಿಟ್ ಇಂದ ಒಳಗಡೆ ಇದೆ. ಸೊ ಇದನ್ನ ನಾನು ನಮ್ಮೂರು ಕಾವಲೆ ಹತ್ರನೇ ತೆಗ್ದೆ. ಸೊ ನೆಕ್ಸ್ಟ್ ಲೊಕೇಶನ್ಸ್ ಹೋಗೋಣ ಬನ್ನಿ. ಬೋರ್ಗ ಚೆಕ್ ಮಾಡೋಣ, ಇದು ಕುಡಿಬೋದಾ ಇಲ್ವಾ ಅಂತ. ನೀರ್ ಮಾತ್ರ ಕ್ರಿಸ್ಟಲ್ ಕ್ಲಿಯರ್ ಆಗಿ ಕಾಣ್ತಿತ್ತು. ಬೋರ್ವೆಲ್ ವಾಟರ್ ಫುಲ್ ಪ್ಯೂರ್ ಆಗೈತೆ. ಸೊ ಪ್ಯೂರಿಟಿ ಚೆಕ್ ಮಾಡೋಣ. ಇನ್ನೂರ ಐವತ್ತೊಂದು ಬರ್ತಾ ಇದೆ. ನೂರೈವತ್ತರಿಂದ ಮುನ್ನೂರ ಒಳಗಡೆ ಬರ್ತಾ ಇದೆ. ಅಂದ್ರೆ ಇದು ನ್ಯೂಟ್ರಿಷನ್ ಮತ್ತೆ ಮಿನರಲ್ಸ್ ಅಲ್ಲಿ ಇದು ಬ್ಯಾಲೆನ್ಸ್ ಆಗಿದೆ ಅಂತ. ಓಕೆ ಸರಿ ಬನ್ನಿ ಇವಾಗ ನೆಕ್ಸ್ಟ್ ಲೊಕೇಶನ್ಸ್ ಹೋಗೋಣ. ಸೊ ಈಗ ನಮ್ಮೂರ್ ಕೆರೆಗೆ ಬಂದಿದೀವಿ. ಓಕೆ ಕೆರೆ ನೀರು ಸೇಮ್ ಕವಲೆ ನೀರು ತರನೇ ಕಾಣ್ತಾ ಇದೆ, ಬಟ್ ಇದ್ರ ಪ್ಯೂರಿಟಿ ಚೆಕ್ ಮಾಡೋಣ. ಅದು ಹರಿತಾ ಇತ್ತು ನೀರು ಕವಲೆಯಲ್ಲಿ, ಬಟ್ ಇಲ್ಲಿ ಅಲ್ಲೇ ನಿಂತಿರುತ್ತೆ. ಸೊ ಮೇ ಬಿ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಸೊ ಬನ್ನಿ ಇದ್ರ ಪ್ಯೂರಿಟಿ ಚೆಕ್ ಮಾಡೋಣ. Okay hold. So ಇದು ನೂರ ಎಂಬತ್ತೊಂದು ತೋರಿಸ್ತಾ ಇದೆ. ಇವಾಗ ನೆಕ್ಸ್ಟ್ ಲೊಕೇಶನ್ ಹೋಗೋಣ ಬನ್ನಿ. ಸೊ ಈ ಟಿ ಡಿ ಎಸ್ ಮೀಟರ್ ಸರಿಯಾಗಿ ವರ್ಕ್ ಆಯ್ತದ ಇಲ್ವಾ ಅಂತ ಚೆಕ್ ಮಾಡೋಣ ಒಂದ್ಸತಿ. ನೀರ್ ಟೆಸ್ಟ್ ಇರ್ಲಿ, ಟಿ ಡಿ ಎಸ್ ಮೀಟರ್ check ಮಾಡೋಣ ಅಷ್ಟೇ. ಅದಕ್ಕೆ ಇಲ್ಲಿ ಗಲೀಜ್ ನೀರು ತಗೋತಾ ಇದ್ದೀನಿ. ಸೊ ಹೋ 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 ಪಕ್ಕ ಇದು ಸಾವಿರದ ಮೇಲೆ ಬರಬೇಕು. ಸೊ ಒಂದ್ಸರಿ ಚೆಕ್ ಮಾಡೋಣ. ಆನ್ ಆಗೈತೆ. ಹಾ ಇದು ಇನ್ನೂರ ಐವತ್ತೊಂದು, ಇದು ಟೂ ಫಿಫ್ಟಿ ಒನ್. ಈ ನೀರು ಮತ್ತೆ ಬೋರ್ವೆಲ್ ಎರಡು ಒಂದೇನಾ ಹಂಗಾದ್ರೆ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇನ್ನೊಂದ್ಸತಿ ಚೆಕ್ ಮಾಡಿ. Oh my god, two fifty one. So ಬನ್ನಿ ಈಗ ಬೇರೆ ನೀರು ಚೆಕ್ ಮಾಡೋಣ. ನನಗೆ ಯಾಕೋ ಡೌಟ್ ಹೊಡಿತಾ ಇದೆ. ಸೊ ಮೇ ಬಿ ನೀರು ಪ್ಯೂರ್ ಆಗಿರ್ಬೋದು ಅಂಡ್ ಮಣ್ಣೆಲ್ಲ ಮಿಕ್ಸ್ ಆಗಿ ಇದು ಈ ತರ ಈ ಕಲರ್ ಬಂದಿರ್ಬೋದು ಅಷ್ಟೇ ಅನ್ಸುತ್ತೆ. ಸೊ ನಿಮ್ಗೇನಾದ್ರು ಇದ್ರ ಬಗ್ಗೆ ಗೊತ್ತಿದ್ರೆ ಸೊ ಕಮೆಂಟ್ನಲ್ಲಿ ಹಾಕಿ ಏನಿರ್ಬೋದು ಅಂತ. ಸೊ ನಾವು ಈಗ ನೆಕ್ಸ್ಟ್ ಲೊಕೇಶನ್ಸ್ ಕೊಟ್ಟೋಗೋಣ ಬನ್ನಿ. ಸೊ ಇವಾಗ ಇದ್ರ ಪ್ಯೂರಿಟಿನೂ ಚೆಕ್ ಮಾಡೋಣ. So T D S meter on ಮಾಡಿದೆ, ತ್ರೀ ಸೆವೆಂಟಿ, ಮುನ್ನೂರಕ್ಕಿಂತ ಮೇಲ್ ಹೊಟ್ಟೋಯ್ತು. ಎಷ್ಟೊಂದು ಜನ ನನ್ನ ಪ್ರಕಾರ ಇದನ್ನ ಕುಡಿಯೋಕೆ ಮತ್ತೆ ಮನೆ ಅಡುಗೆ ಮಾಡೋಕ್ಕೆ ಅಂತ ಯೂಸ್ ಮಾಡ್ತಾರೆ. ಮುನ್ನೂರಕ್ಕಿಂತ ಮೇಲ್ ಹೋಗ್ತಿರೋದ್ರಿಂದ ಇದು ಅಷ್ಟು ಹೆಲ್ತಿ ಅಲ್ಲ. ಸೊ ಇದನ್ನ ಅವಾಯ್ಡ್ ಮಾಡಿ ನೆಕ್ಸ್ಟ್ ಟೆಸ್ಟ್ ಹೋಗೋಣ ಬನ್ನಿ. ನೆಕ್ಸ್ಟ್ ಮಿನರಲ್ ವಾಟರ್ ಚೆಕ್ ಮಾಡೋಣ. ಸೊ ನಮ್ಮೂರಲ್ಲಿ ಬಿಸ್ಲರಿ ಸಿಗಲ್ಲ, ಸೊ ಯಾವ್ದೋ ಸಿಗ್ನೇಚರ್ ಅಂತೆ. ಸೊ ಇದನ್ನ ಹಾಕೊಂಡ್ಬಿಡೋಣ, ಸಾಕು ಅಲ್ಲೇ. ಸೊ ಇವಾಗ ಇದನ್ನ ಚೆಕ್ ಮಾಡೋಣ. ನನ್ನ ಪ್ರಕಾರ ಇದು ಫಿಫ್ಟಿ ಒಳಗಡೆ ಬರಬೇಕು, ಫುಲ್ ಪ್ಯೂರಿಫೈ ಆಗಿರೋದ್ರಿಂದ ಬರಬೇಕು. ಸೊ ಚೆಕ್ ಮಾಡ್ಬಿಡೋಣ. ಹದಿನೈದು, ನೈಸ್, ಹದಿನೈದು ಬರ್ತಾ ಇದೆ. ಸೊ ಈ ನೀರ್ನ ಆರಾಮಾಗಿ ಕುಡಿಯೋದು. ಬರೀ ನೀರ್ ಕುಡಿಯಕ್ಕೆ ನಾವ್ ಇಷ್ಟೆಲ್ಲ ಯೋಚನೆ ಮಾಡ್ತೀವಿ, ನಾವ್ ಆ ನೀರ್ ಕುಡಿಯಲ್ಲ ಈ ನೀರ್ ಕುಡಿಯಲ್ಲ ಹಿಂಗೆ ಅಂತ. ಹಂಗನ್ಬಿಟ್ಟು ನಾನೇನಾದ್ರೂ ಇವಾಗ ಇದನ್ನ ತಗೊಂಡು ಟಿ ಡಿ ಎಸ್ ಚೆಕ್ ಮಾಡ್ದೆ ಅಂತಾನೆ ಇಟ್ಕೊಳ್ಳಿ, ಕಮೆಂಟ್ ಸೆಕ್ಷನ್ ಎಲ್ಲ ಮಕ್ಕುಗಿತೀರಾ, ಅದ್ ಬರೀ ನೀರ್ ಚೆಕ್ ಮಾಡೋದ್ ಕಣೋ ಬೇಕಪ್ಪ ಅಂತ.
ಅದಕ್ಕೆ ನಾನಿವತ್ತು ಈ ಒಂದು ಡ್ರಿಂಕ್ಸ್ ಗಳಲ್ಲಿ ಎಷ್ಟು ಶುಗರ್ ಇದೆ ಅಂಡ್ ಎಷ್ಟು ಕಲರ್ ಮತ್ತೆ ಕೆಮಿಕಲ್ ಯೂಸ್ ಮಾಡಿದ್ರೆ ಅದನ್ನ ಚೆಕ್ ಮಾಡ್ತಾ ಇದೀನಿ. ಬನ್ನಿ ಇವಾಗ ಮ್ಯಾಜಿಕ್ ಶೋ ಸ್ಟಾರ್ಟ್ ಮಾಡೋಣ. ಸೊ ಇದರಲ್ಲಿ ಆಡೆಡ್ ಶುಗರ್ ಎಷ್ಟು ಇರುತ್ತೆ ನೋಡೋಣ. Added sugar six point eight grams ಇದೆ. ಅಂದ್ರೆ ಇದು ಹಂಡ್ರೆಡ್ ಎಮ್ ಎಲ್ಗೆ. ಸೊ ಟೂ ಫಿಫ್ಟಿ ಎಮ್ ಎಲ್ಗೆ ಎಷ್ಟಾಗುತ್ತೆ? ಸೊ ಇದರಲ್ಲಿ total fifteen point five grams of sugar ಇರುತ್ತೆ. ಚೆಕ್ ಮಾಡೋಣ fifteen point five grams of sugar ಎಷ್ಟಾಗುತ್ತೆ ಅಂತ. ಹದಿನಾರು ಗ್ರಾಮ್ ಶುಗರು ಹಿಂಗ್ ಕಾಣುತ್ತೆ. ಸೊ ಇದು ಒಂದ್ ದಿನಕ್ಕೆ ಡೈಲಿ ಶುಗರ್ ತಿಂತಾ ಇದ್ರೆ ಹೆಂಗಿರುತ್ತೆ ಹೇಳಿ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲ.
ಸೊ ಇದು ಬರೀ ಚಪ್ರಿ ಡ್ರಿಂಕ್ ಮಾತ್ರ. ಇನ್ನೊಂದು ಡ್ರಿಂಕ್ ಇದೆ. ಸೊ ಇದು ನಿಮ್ಮೆಲ್ಲರ ಫೇವ್ರೇಟ್ ಇದು. ಸೊ ಇದ್ರಲ್ಲಿ ಎಷ್ಟಿದೆ ಅಂತ ಚೆಕ್ ಮಾಡೋಣ. ಇದು ಎಲ್ಲಾರು ಪ್ರತಿಯೊಬ್ರು ಮಾತಾಡ್ತಿದ್ರೆ ಬಿರಿಯಾನಿ ಕುಷ್ಕ ತಗೊಂಡ್ರೆ ಇದು ಕೈಯಲ್ಲಿ ಇರ್ಬೇಕು ಅವ್ರಿಗೆ. ಆಡೆಡ್ ಶುಗರ್ ಬಂದು ten point six grams. Okay, ಅದಕ್ಕಿಂತ ಜಾಸ್ತಿ ಇದೆ ಇದು. ಟೆನ್ ಪಾಯಿಂಟ್ ಸಿಕ್ಸ್ ಅಂದ್ರೆ ಅದು ಹಂಡ್ರೆಡ್ ಎಮ್ ಎಲ್ಗೆ, ಇದು ಟೂ ಹಂಡ್ರೆಡ್ ಎಮ್ ಎಲ್ ಅನ್ಸುತ್ತೆ. ಟೂ ಫಿಫ್ಟಿ ಎಮ್ ಎಲ್ ಇದೂ twenty six point five grams. So ಇದ್ರಲ್ಲಿ ಆಲ್ರೆಡಿ ಅಂತ ಸಿಕ್ಸ್ಟೀನ್ ಗ್ರಾಮ್ಸ್ ಇದೆ. ಇದಕ್ಕೆ ಅಂದ್ರೆ ಎಷ್ಟಾಗುತ್ತೆ? ಟ್ವೆಂಟಿ ಸೆವೆನ್ ಗ್ರಾಮ್ಸ್ ಅನ್ಕೊಳ್ಳಿ. ಸೊ ನಿಮ್ಮ ಆ ಡ್ರಿಂಕ್ ಅಲ್ಲಿ ಇಷ್ಟು ಶುಗರ್ ಇರುತ್ತೆ. ಸೊ ನಮ್ಮಲ್ಲಂತೂ ಎರಡು ಲೀಟರ್ ತಂದ್ರೆ ಒಂದೇ ಸತಿ ಮುಗಿಸ್ಬಿಡ್ತಾರೆ.
ಮುಚ್ಚು ಬಾಯ್.
ಇಷ್ಟು ಶುಗರು ನಿಮ್ ಬಾಡಿ ಒಳಗಡೆ ಹೋದ್ರೆ ಇದನ್ನ ಕರ್ಗ್ಸಕ್ ನೀವು ಎಷ್ಟು ಕಷ್ಟ ಪಡ್ಬೇಕು ಅನ್ನೋದು ಒಂದ್ಸತಿ ಏನಾದ್ರು ಥಿಂಕ್ ಮಾಡಿದೀರಾ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಸೊ ಆಕ್ಚುಲಿ ನನ್ನ ನೆಕ್ಸ್ಟ್ ವಿಡಿಯೋ ಯಾವುದು ಅನ್ನೋದನ್ನ ನಾನು ನಿಮ್ಗೆ ಈಗಲೇ ಹೇಳ್ಬಿಡ್ತೀನಿ. ಸೊ ನಾನು ಫಿಟ್ನೆಸ್ ಪ್ರೊಫೆಷನಲ್ ಇರೋದ್ರಿಂದ ಫೈವ್ ತೌಸಂಡ್ ಕ್ಯಾಲರೀಸ್ ತಿಂದು ಆ ಫೈವ್ ತೌಸಂಡ್ ಕ್ಯಾಲರೀಸ್ನ ಬರ್ನ್ ಮಾಡೋಕ್ಕೆ ನಿಮ್ಗೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಫೈವ್ ತೌಸಂಡ್ ಕ್ಯಾಲರೀಸ್ ತಿನ್ಬೇಕು, ಫೈವ್ ತೌಸಂಡ್ ಕ್ಯಾಲರೀಸ್ ಬರ್ನ್ ಮಾಡಬೇಕು. ಸೊ ಅವಾಗ ನಿಮ್ಗೆ ಒಂದು ಐಡಿಯಾ ಬರುತ್ತೆ ತಿನ್ನೋದು ಎಷ್ಟು ಈಸಿ, ಬರ್ನ್ ಮಾಡೋದು ಎಷ್ಟು ಕಷ್ಟ ಅಂತ. ಹೊಟ್ಟೆ ನೋವು ಬಂತು ಅಂದ್ರೆ, ಇಲ್ಲ ಜೀರ್ಣ ಇದಲ್ಲ ಅಂದ್ರೆ ಫಸ್ಟ್ ಈ ಡ್ರಿಂಕ್ ಎತ್ಕೊಂಡ್ಬಿಡ್ತಾರೆ, ಲೆಮನ್ ಫ್ಲೇವರ್ ಅಂದ್ಬಿಟ್ಟು. ಸೊ ಇದ್ರಲ್ಲೂ ಕೂಡ ನಿಮ್ಗೆ ನೈನ್ ಪಾಯಿಂಟ್ ಏಟ್ ಗ್ರಾಮ್ಸ್ ಇರುತ್ತೆ, ಆಲ್ಮೋಸ್ಟ್ ಟ್ವೆಂಟಿ ಟೂ ಗ್ರಾಮ್ಸ್. ಇದ್ರಲ್ಲಿ ಏನ್ ಕಾಣ್ತಾ ಇದೆ ಸೇಮೇ ಇರುತ್ತೆ ನಿಮ್ಗೆ. ಸೊ ಏನು ಡಿಫ್ರೆನ್ಸ್ ಇಲ್ಲ. ಸೊ ಎಲ್ಲ ಸಬ್ ಸಪ್ರೇಟ್ ಆಗಿ ಮಾಡೋಕ್ಕಾಗಲ್ಲ. ಅಂಡ್ ಇನ್ನೊಂದು, ಇದು ಎಲ್ಲರೂ ಪಲ್ಪಿ ಪಲ್ಪಿ ಅನ್ಬಿಟ್ಟು ತಗೊಂತಾರೆ. ಸೊ ಇದು ಹೆಲ್ತಿ ಆಗಿರುತ್ತೆ, ಇದರಲ್ಲಿ ಪಲ್ಪಿ ಇರುತ್ತೆ ಒಳಗಡೆ ಫುಲ್ಲು ಹೆಲ್ತಿ ಅಂತ. ಬಟ್ ನಿಮಗ್ ಗೊತ್ತಾ, ಇದ್ರಲ್ಲಿ ಆರೆಂಜ್ ಜ್ಯೂಸು ಬರೀ ಟೆನ್ ಪರ್ಸೆಂಟ್ ಅಷ್ಟೇ, ಇದೆಲ್ಲ ಬರೀ ಶುಗರೇ ಇರುತ್ತೆ. ಅಂಡ್ ಈ ಎಲ್ಲಾ ಡ್ರಿಂಕ್ಸ್ಗಿಂತ ಜಾಸ್ತಿ ಶುಗರ್ ಇದಕ್ಕೆ ಹಾಕೋದು eleven point five, almost thirty grams of sugar ಇರುತ್ತೆ ಇದರಲ್ಲಿ. ತರ್ಟಿ ಗ್ರಾಮ್ಸ್ ಅಂದ್ರೆ ನೀವು ಇನ್ನೂ ಒನ್ ಟೇಬಲ್ ಸ್ಪೂನ್ ಆಡ್ ಮಾಡ್ಬೇಕು, ಅದಕ್ಕೆ ಆಡ್ ಮಾಡಿ. ಸೊ ನೀವು ಒಂದು ಜ್ಯೂಸ್ ಅಲ್ಲಿ ಇಷ್ಟು ಶುಗರ್ನ ತಿಂತಾ ಇದ್ದೀರಾ ಅಂಡ್ ನಿಮ್ ಮಕ್ಕಳು ಕೊಡ್ತಾ ಇದ್ದೀರಾ. ಅವ್ರ ಪರ್ ಡೇ ಕ್ಯಾಲರೀಸೇ ತುಂಬಾ ಲೋ ಇರುತ್ತೆ. ಸೊ ನೀವು ಈ ಶುಗರು ಇದು ಇದೆಲ್ಲ ಒಟ್ಟಿಗೆ ಈಗಲೇ ಕೊಡ್ತಾ ಇದ್ರೆ
And rain some father Govinda Govinda.
ಇದನ್ನ ಅವಾಯ್ಡ್ ಮಾಡೋದು ಒಳ್ಳೆಯದು. ಬಟ್ ಇವಾಗ ಜಾಸ್ತಿ ಟೈಮ್ ತಗೊಳ್ಳೋದು ಬೇಡ, ಒಂದು ಮ್ಯಾಜಿಕ್ ಶೋ ತೋರಿಸ್ತೀನಿ ಇವಾಗ ನಿಮ್ಗೆಲ್ಲರಿಗೂ. ಈ ಚಪ್ರಿ ಡ್ರಿಂಕೆ ಟ್ರೈ ಮಾಡೋಣ ಫಸ್ಟು. ಇದು ನಿಮ್ಗೆ ಎಷ್ಟು ಬಾಯಿಗೆ ಹಾಕಿದ ತಕ್ಷಣನೇ full colour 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 ಅಲ್ವಾ, ರೆಡ್ ಕಲರ್ ಆಗಿರುತ್ತೆ ಇದಕ್ಕೆ. ಸೊ ಸೊ ಇವಾಗ ನೀವೇನ್ ನೋಡಿದ್ರಿ, ಇದು ನಿಮ್ಗೂ ಅನ್ಸಿರ್ಬೇಕು ಹೆಂಗಾಯ್ತಿದು ಅಂತ. ಇದಕ್ಕೆ ಯೂಸ್ ಮಾಡಿರೋದು completely artificial colour, chemical. Artificial colour ನೀವೇನಾದ್ರು ಚೆಕ್ ಮಾಡ್ಬೇಕು ಅಂದ್ರೆ ನೀವು ಇದನ್ನ ತಗೊಬೋದು. ರಿಂಗ್ ಆಲ ಅಂತ ಕೇಳಿದ್ರೆ ಸಿಗುತ್ತೆ. ಸೊ ಇವಾಗ ನಿಮ್ ಚಪ್ರಿ ಡ್ರಿಂಕ್ ಹೆಂಗಾಯ್ತು ಅಂತ ನೀವೇ ನೋಡಿದೀರಾ. ಈಗ ನೆಕ್ಸ್ಟ್ ಬೇರೆ ಎಲ್ಲಾದ್ರದ್ದು ಚೆಕ್ ಮಾಡೋಣ ಬನ್ನಿ. ಸೊ ನೆಕ್ಸ್ಟ್ ಈ ಒಂದ್ ಡ್ರಿಂಕು, ಈ ಒಂದ್ ಡ್ರಿಂಕು ಲೆಮೆನು, ಇದ್ರಲ್ಲಿ ಏನ್ ಕಲರ್ ಹಾಕಿರ್ತಾರೆ ಅಂತ ಅನ್ಕೊಬೋದು ನೀವು. ಚೆಕ್ ಮಾಡೋಣ, ನನಗೂ ಸೀರಿಯಸ್ ಆಗಿ ಗೊತ್ತಿಲ್ಲ. ಓಕೆ, ಇದು ಜಾಸ್ತಿ ಮೇ ಬಿ ಇದಕ್ಕೆ ಕಲರ್ ಜಾಸ್ತಿ ಯೂಸ್ ಮಾಡಿಲ್ಲ ಅನ್ಸುತ್ತೆ. ಸೊ ಸೇಮೇ ಇದೆ. ಸೊ ಇದಕ್ಕೆ ಯಾವುದೇ ತರ ಕಲರ್ ಯೂಸ್ ಮಾಡಿಲ್ಲ. ಮೇಲ್ಗಡೆ ಚೆಕ್ ಮಾಡೋಣ ಇಂಗ್ರೀಡಿಯೆಂಟ್ಸ್ ಅಲ್ಲಿ ಏನಾದ್ರು ಕಲರ್ ಯೂಸ್ ಆಗಿದ್ಯಾ ಅಂತ. Flavour natural, active and artificial. Oh natural. So ಅದಕ್ಕೆ ಚೇಂಜ್ ಆಗಿಲ್ಲ. ಸೊ ಈ ಒಂದು ಎಲ್ಲರ ಫೇವ್ರೇಟ್ ನ ಲಾಸ್ಟ್ ಚೆಕ್ ಮಾಡೋಣ, ಬ್ಲಾಕ್ ಕಲರ್ ವೈಟ್ ಆಗುತ್ತಾ ಇಲ್ವಾ ಚೆಕ್ ಮಾಡೋಣ. ಇವಾಗ ಎಲ್ಲರ favourite pulpy fruit juice. Fruit juice ಒಳಗಡೆ ಪಲ್ಪಿ ಇರುತ್ತೆ ಅಂತ ನೀವು ಕುಡಿಸ್ತಾ ಇರ್ತೀರಲ್ಲ, ಸೊ ಇದನ್ನ ಚೆಕ್ ಮಾಡೋಣ ಬನ್ನಿ. ನೋಡಿ ಹೆಂಗೆ ಹಿಂಗೆ ಕಲರ್ ಎಲ್ಲ ಮಾಯಾ. ಸೊ ಇದನ್ನ ನಾನು ಚೆಕ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಇದ್ರಲ್ಲಿ ಕಲರ್ ಹಾಕಿರಲ್ಲ. ಸೊ ಬರೀ ಶುಗರ್ ಜಾಸ್ತಿ ಇರುತ್ತೆ ಅಷ್ಟೇ ಇದರಲ್ಲಿ, ಕಾರ್ಬೋನೇಟೆಡ್ ವಾಟರ್ ಅಂಡ್ ಶುಗರ್. ನಿನ್ನೆ ತಾನೇ ಕುಡ್ದಪ್ಪ? ಸರಿ, ಸೂಪರ್. ಸೊ ಇದು ಆಬ್ವಿಯಸ್ಲಿ ಹಂಡ್ರೆಡ್ ಪರ್ಸೆಂಟ್ ಗೊತ್ತು ಇದು ಚೇಂಜ್ ಆಗುತ್ತಂತ. ಈಸಿ, ಇದು ಹಾಕಿದ್ರೆ ಚೇಂಜ್ ಆಗೋಗುತ್ತೆ ನೋಡಿ. ಅಷ್ಟೇ ಆಗೋಯ್ತು, ಇಷ್ಟೇ. ಇದನ್ನೆಲ್ಲ ನೀವು ಕುಡಿತಾ ಇದ್ದೀರಾ. Last but not the least, ಇದು ಎಲ್ಲರ ಫೇವ್ರೇಟು. ಇದನ್ನ ಸೊ ಇದು ಇದು ಬ್ಲ್ಯಾಕ್ ಕಲರ್ ಅದು ವೈಟ್ ಆಗತ್ತಾ ನೋಡೋಣ. ಆಗ್ತಾ ಇದೆ, ಆಗತ್ತೆ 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 ಆಗ್ತಾ ಇದೆ. ಓ, ಇದಕ್ಕೆ ಜಾಸ್ತಿ ತಗೋತಾ ಇದೆ. ಯಾವ ಲೆವೆಲ್ ಕಲರ್ ಇರ್ಬೇಕು ಹೇಳಿ ಇದಕ್ಕೆ? ಇನ್ ಸ್ವಲ್ಪ ಇದೇ ಖಾಲಿ ಆಗೋಯ್ತೈತೆ, ಇನ್ನು ಸ್ವಲ್ಪ ಹಾಕಿದ್ರೆ. ಹಾ, ಇನ್ನು ಹಿಂಗಿರ್ಬೇಕು ಹೇಳಿ ಇದು. ಈ ವಿಡಿಯೋ ಉದ್ದೇಶ ಇಷ್ಟೇ, ನೀವು ಕುಡಿಯೋದು ನಿಮ್ ಮಕ್ಳಿಗೆ ಕೊಡ್ಸೋದ್ನ ಅಟ್ಲೀಸ್ಟ್ ನೋಡಿ ಕೊಡ್ಸಿ. ಇದನ್ ಕೊಡ್ಸೋದ ಒಂದು ಆರೆಂಜ್ ಕೊಡ್ಸಿ. ಈಗ ಇಪ್ಪತ್ತೈದು ರೂಪಾಯಿ ಇದು, ಇಪ್ಪತ್ತೈದು ರೂಪಾಯಿ ಕೊಡ್ದ ಇಪ್ಪತ್ತೆರಡು ರೂಪಾಯಿ ಇಪ್ಪತ್ಮೂರು ರೂಪಾಯಿಗೆ ನಿಮ್ಗೆ ಒಂದು ಆರೆಂಜ್ ಸಿಗುತ್ತೆ. ಸೊ ಈ ಸಾಫ್ಟ್ ಡ್ರಿಂಕ್ಸ್ ಎಲ್ಲ ಕೊಡೋದ್ರ ಬದಲು ಹಣ್ಣು ಕೊಡಿ. ಸೊ ಈ ಎಲ್ಲಾ ಜ್ಯೂಸ್ನ ನಾನು ಕುಡಿಬೇಡಿ ಅಂತ ನಾನು ಎಲ್ಲೂ ಹೇಳಲ್ಲ. ಸೊ ಕುಡೀರಿ, ಬಟ್ ಡೈಲಿ ಬೇಸಿಸ್ ಅಲ್ಲಿ ಕುಡಿಬೇಡಿ. ಸೊ ನೀವು ಡೈಲಿ ಬೇಸಿಸ್ ಅಲ್ಲಿ ಕುಡಿದ್ರೆ ಇದರಿಂದ ತುಂಬಾ ಎಫೆಕ್ಟ್ ಆಗುತ್ತೆ. ಈಗ ನಾನ್ ಕುಡಿಯಲ್ಲ ಅಂತಲ್ಲ, ನಾನು ಕುಡಿತೀನಿ, ಬಟ್ ಇವಾಗ ಕುಡಿತಾ ಇಲ್ಲ ಅಷ್ಟೇ. ಬಟ್ ವಿಡಿಯೋಸ್ ಅಂತ ಬಂದ್ರೆ ನಾನು ಇದನ್ನೆಲ್ಲ ಕುಡಿತೀನಿ. ಸೊ ನಿಮಗ್ ಬಿಟ್ಟಿರೋದು ಅದು ಕುಡಿಯೋದು ಬಿಡೋದು. ಸೊ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದೀನಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗೋಣ. ಇಲ್ಲಿವರೆಗೂ ನೋಡ್ತಾ ಇದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬಾಯ್.